ತರಕಾರಿ ಬೆಲೆ ಗಗನಕ್ಕೇರಿದೆ. ತರಕಾರಿ ಬೆಲೆ ಯಾವಾಗ ಏರುತ್ತೋ ಅಥವಾ ಯಾವಾಗ ಇಳಿಯುತ್ತೋ ಅನ್ನೋದು ಸದ್ಯದ ಪರಿಸ್ಥಿತಿಯಲ್ಲಿ ಯಾರಿಗೂ ಊಹೆ ಕೂಡ ಮಾಡೋಕಾಗ್ತಿಲ್ಲ. ಹೌದು, ಕೆಂಪು ಸುಂದರಿ ಎಂದ ಹೆಸರುವಾಸಿಯಾದ ಟೊಮೊಟೊ ಬೆಲೆ ದಿಢೀರ್ ಗಗನಕ್ಕೇರಿರುವಂತದ್ದು. ಗ್ರಾಹಕರು ತರಕಾರಿ ರೇಟ್ ಕೇಳಿ ಫುಲ್ ಶಾಕ್ ಆಗಿ ವ್ಯಾಪಾರ ಮಾಡುವಂತ ಪರಿಸ್ಥಿತಿ ಬಂದೊದಗಿದೆ. ಅಕಾಲಿಕ ಮಳೆಯ ಪರಿಣಾಮದಿಂದ ತರಕಾರಿ ಒಂದು ಬೆಲೆಯಲ್ಲಿ ಭಾರಿ ಬದಲಾವಣೆ ಉಂಟಾಗಿದೆ. ಜೊತೆಗೆ ಚಳಿ ದಿನೇ ದಿನೇ ಒಂದು ಕಡೆ ಹೆಚ್ಚಾಗ್ತಾ ಹೋದ್ರೆ ಮತ್ತೊಂದು ಕಡೆ ತರಕಾರಿಯ ಒಂದು ರೇಟ್ ಬಿಸಿ ಬಿಸಿ ಆಗ್ತಾ ಹೋಗ್ತಿದೆ. ಹವಾಮಾನ ವೈಪರೀತ್ಯದಿಂದ ಜನ ಸಂಕಷ್ಟಕ್ಕೆ ಒಂದು ಕಡೆ ತುತ್ತಾದ್ರೆ ಮಾರ್ಕೆಟಿಂಗ್ ಅಲ್ಲಿ ತರಕಾರಿಯ ಬೆಲೆ ಏನಾಗ್ತದೆ ಅಂತಂದ್ರೆ ಜನರನ್ನ ಮತ್ತೊಂದು ಕಡೆ ಸಂಕಷ್ಟಕ್ಕೆ ಈಡ್ ಮಾಡ್ತಿದೆ. ಇಲ್ಲಿ ನುಗ್ಗೆಕಾಯಿ ಬೆಲೆಯನ್ನ ನಾವು ನೋಡ್ತಾ ಹೋದ್ರೆ 600 ರೂಪಾಯಿಗೆ 1 ಕೆಜಿ ಹಾಗೆ ನುಗ್ಗೆಕಾಯಿ ಬೆಲೆ ಇರುವಂತದ್ದು. ಜೊತೆಗೆ ಇಲ್ಲಿ ಟೊಮೊಟೊ ಬೆಲೆಯನ್ನ ನೋಡ್ತಾ ಹೋದ್ರೆ ಪ್ರತಿ 1 ಕೆಜಿಗೆ ಅದು ಸಾಮಾನ್ಯ ದರದಲ್ಲಿ ನೋಡ್ತಾ ಹೋದ್ರೆ 60ರಿಂದ 80 ಇದೆ. ಇನ್ನು ಹೆಚ್ಚಿನ ಗುಣಮಟ್ಟದ ಒಂದು ಕ್ವಾಲಿಟಿಯ ಟೊಮಾಟೋವನ್ನು ನೋಡೋದಾದ್ರೆ 120, 100 ರೂಪಾಯಿ ಅನ್ನುವ ಪರಿಸ್ಥಿತಿ ಬಂದಿದೆ. ಎಲ್ಲೋ ಒಂದ್ ಕಡೆ ಜನ ಏನಾಗ್ತಿದ್ದಾರೆ ಅಂತಂದ್ರೆ ಈ ಮಳೆ ಮತ್ತೆ ಚಳಿಗೆ ಒಂದ್ ಕಡೆ ಸತ್ತರ್ಸ್ ಹೋದ್ರೆ ಈ ತರಕಾರಿ ಬೆಲೆ ರೇಟನ್ನ ಕೇಳ್ತಾ ಹೋಗ್ತಿದ್ರೆ ತರಕಾರಿ ಬೆಲೆ ಯಾವಾಗ ಏರುತ್ತೋ ಅಥವಾ ಯಾವಾಗ ಇಳಿಯುತ್ತೋ ಒಂದ್ ಕಡೆ ಎಲ್ಲರಿಗೂ ಏನಾಗ್ತದೆ ಅಂದ್ರೆ ಸಂಕಷ್ಟವನ್ನ ತಂದೊಡ್ಡಿದೆ. ಜೊತೆಗೆ ಈ ಒಂದು ಸೈಕ್ಲೋನ್ ಉಂಟಾಗ್ತಿರೋದ್ರಿಂದ ಎಫೆಕ್ಟ್ ಆಗ್ತಿದೆ ಅನ್ಬಹುದು. ಇಲ್ಲಿ ಅಂತಂದ್ರೆ ನಾವು ಈ ಜಾಸ್ತಿ ಏನ್ ಮಾಡ್ತೀವಿ ಅಂತಂದ್ರೆ ತಮಿಳ್ನಾಡಿನಿಂದ ಏನ್ ಮಾಡ್ತೀವಿ, ನುಗ್ಗೆಕಾಯನ್ನ ಆಮದು ಮಾಡ್ಕೋತಿರ್ತೀವಿ. ಒಂದು ಸೈಕ್ಲೋನ್ ಎಫೆಕ್ಟ್ ನಿಂದ ಎಲ್ಲ ಒಂದ್ ಕಡೆ ಆ ಕಡೆ ರಫ್ತು ಕಡಿಮೆ ಆಗಿರೋದ್ರಿಂದ ಈ ಎಫೆಕ್ಟ್ ಕಾಣ್ತಿದೆಯೋ ಅನ್ನೋದು ಗ್ರಾಹಕರು KR market ನಲ್ಲಿ ಪರದಾಡುವಂತಾಗಿದೆ. ನಾವು ದೃಶ್ಯಾವಳಿಗಳಲ್ಲಿ ನೋಡ್ತಿರಬಹುದು. ಮಾರ್ಕೆಟ್ ನಲ್ಲಿ ಎರಡೇ ಎರಡು ಕಡೆಯಲ್ಲಿ ಏನಾಗ್ತಿದೆ ಅಂತಂದ್ರೆ ನುಗ್ಗೆಕಾಯಿ ಕಾಣ್ತಿರೋದು. ಜೊತೆಗೆ ಪ್ರತಿಯೊಂದು ತರಕಾರಿ ಬೆಲೆ ಏನಾಗ್ತಿದೆ ಅಂದ್ರೆ 80ರ ಮೇಲಾಗ್ತಿದೆ. ಪ್ರತಿಯೊಂದು 1 ಕೆಜಿ ಟೊಮೊಟೊ ಬೆಲೆ ಆಗಿರ್ಬೋದು, ಅಲ್ಲಿ ನಾವು ಪ್ರತಿಯೊಂದು ಅವರೆಕಾಳು ಆಗಿರ್ಬೋದು, ಏನೋ ಒಂದು ತರಕಾರಿಗಳನ್ನ ತೆಗೆದುಕೊಂಡು ಹೋದ್ರೆ ಮಾರ್ಕೆಟ್ಗೆ ಪ್ರತಿ ಒಂದರ ಬೆಲೆಯು ಏನಾಗ್ತದೆ ಅಂತಂದ್ರೆ ಕೆಜಿಗೆ 80 ರೂಪಾಯಿ ಇರುವಂತದ್ದು. ಜನರು ಎಲ್ಲೋ ಒಂದು ಕಡೆ ಈ ಸೈಕ್ಲೋನ್ ಎಫೆಕ್ಟ್ ತರಕಾರಿಗೂ ತಟ್ಟಿದೆಯಾ ಅಂತಕ್ಕಂಥದ್ದನ್ನ ಹೇಳ್ತಿದ್ದಾರೆ. ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿಯನ್ನ ನಾವು ನೋಡೋದಾದ್ರೆ ಮದುವೆ ಸೀಸನ್ಗಳು ಕೂಡ ಹೌದು. ಎಲ್ಲೋ ಒಂದ್ ಕಡೆ ಈ ತರಕಾರಿ ರೇಟ್ ಮದುವೆ ಸೀಸನ್ಗೆ ಜಾಸ್ತಿ ಆಯ್ತಾ ಅಂತ ಒಂದ್ ಕಡೆ ಪ್ರಶ್ನೆ ಮೂಡ್ತಿದ್ರೆ, ಸೈಕ್ಲೋನ್ ಎಫೆಕ್ಟ್ ಇಂದ ಏನಾದ್ರೂ ತರಕಾರಿಗಳಿಗೆ ಬಿಸಿ ಮುಟ್ಟಿದೀಯಾ ಅಂತಕ್ಕಂಥದ್ದು ಜನರಿಗೆ ಪ್ರಶ್ನೆ ಕಾಡ್ತಿದೆ. ಕಾಯ್ದು ನೋಡೋಣ ತರಕಾರಿ ರೇಟ್ ಯಾವಾಗ ಇಳಿಕೆಯಾಗುತ್ತೆ ಅಂತಕ್ಕಂಥದ್ದು. ಜೊತೆಗೆ ಆದಷ್ಟು ಬೇಗ ಈ ಚಳಿನೂ ಕೂಡ ಕಡಿಮೆ ಆಗ್ತಿದೆ ಅಂತಿದ್ದಾರೆ. ಚಳಿ ಎಫೆಕ್ಟ್ ನಿಂದ ಏನಾದ್ರೂ ಈ ಒಂದು ತರಕಾರಿಗಳು ಜಾಸ್ತಿ ಆಗ್ತಿದೆಯಾ ಸೈಕ್ಲೋನ್ ಎಫೆಕ್ಟ್ ನಿಂದ ಅಂತಕ್ಕಂಥದ್ದು.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ 9535808456.